ಪಾರ್ಲಿಮೆಂಟ್ ಸೆಷನ್ ವೇಳೆ ನಾಲ್ವರು ದಾಳಿ ಮಾಡಿದ್ದಾರೆ. ಭದ್ರತಾ ವೈಫಲ್ಯವೇ ಇದಕ್ಕೆ ಕಾರಣ. ದಾಳಿಕೋರರಿಗೆ ಪಾಸ್ ಒದಗಿಸಿದ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನಾ ರ್ಯಾಲಿ ನಡೆಸಿದ್ರು. ಅಲ್ಲದೆ 146 ಸಂಸದರನ್ನು ಉಚ್ಚಾಟನೆ ಮಾಡಿರುವ ಕೇಂದ್ರ ಸರ್ಕಾರ ಬಿಜೆಪಿ ಪಕ್ಷದ ಮುಖಂಡರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಬಿಜೆಪಿ ಪಕ್ಷದ ಸಂಸದ ಪ್ರತಾಪ್ ಸಿಂಹರೇ ಈ ದುರ್ಘಟನೆಗೆ ಕಾರಣ ಎಂದು ಖಂಡಿಸಿ ಘೋಷಣೆಗಳನ್ನು ಕೂಗಿದ್ರು. ಶಿಡ್ಲಘಟ್ಟ ವೃತ್ತದಲ್ಲಿ ಜಮಾವಣೆಗೊಂಡು ರಸ್ತೆ ತಡೆ ನಡೆಸಿದ ಕಾರ್ಯಕರ್ತರನ್ನ ಉದ್ದೇಶಿಸಿ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ ಮಾತನಾಡಿ, ತಮ್ಮದೇ ಪಕ್ಷದ ಸಂಸದನಿಂದಲೇ ಪಾಸು ಪಡೆದು ಸಂಸತ್ ಭವನದಲ್ಲಿ ಸೆಷನ್ ವೇಳೆ ದಾಂಧಲೆ ನಡೆಸಿದ ದಾಳಿಕೋರರಿಗೆ ಸಹಕಾರಿಯಾಗಿದ್ದ ಪ್ರತಾಪ್ ಸಿಂಹ ಮೇಲೆ ಕ್ರಮ ಕೈಗೊಳ್ಳುವ ಬದಲು ಭದ್ರತಾ ವೈಫಲ್ಯವನ್ನ ಪ್ರಶ್ನಿಸಿದ 146 ಸಂಸದರನ್ನ ಉಚ್ಚಾಟನೆ ಮಾಡಿರುವುದು ಎಷ್ಟು ಸರಿ? ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡುವುದೇ ತಪ್ಪಾಗಿ ಹೋಯ್ತಾ? ಇದನ್ನೆಲ್ಲ ದೇಶದ ಜನ ನೋಡುತ್ತಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಬುದ್ಧಿ ಕಲಿಸುತ್ತಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಲೋಕಸಭೆಯಲ್ಲಿ ಪ್ರವೇಶ ಮಾಡಿದಂಥ ಒಬ್ಬ ಅನಾಮಧೇಯ ಪ್ರತಾಪ್ ಸಿಂಹ ಅವರು ಅವರಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅವರು ಪ್ರತಾಪ್ ಸಿಂಹ ಅವ್ರನ್ನ ತಕ್ಷಣ ಅಮಾನತು ಮಾಡಿ ಸಂಸತ್ತಿನಿಂದ ವಿಚಾರಣೆ ಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕಾಗಿತ್ತು. ಅದನ್ನು ಬಿಟ್ಟು ಭದ್ರತೆ ಲೋಪದ ಬಗ್ಗೆ ಪ್ರಶ್ನೆ ಮಾಡೋಕ್ಕೆ ಹೋದಂಥ ಸಂಸದರನ್ನು ಇವತ್ತು ಅಮಾನತು ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ? ಇದು ಅವರ ಹಿಟ್ಲರ್ ಧೋರಣೆ ಆಗಿದೆ. ಇಡೀ ದೇಶಾದ್ಯಂತ ಈ ಧೋರಣೆಯನ್ನು ನೋಡ್ತಾ ಇದೆ. ಇನ್ನೇನು 4 ತಿಂಗಳು 5 ತಿಂಗಳು ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ಇದರ ಪ್ರತಿಫಲವನ್ನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ನೋಡ್ತಾರೆ, ಅವರು ಅನುಭವಿಸ್ತಾರೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತಾರೆ.
ಈ ವೇಳೆ ಮಾಜಿ ಶಾಸಕ ಎಸ್ಎಂ ಮುನಿಯಪ್ಪ, ಗಂಗರೆ ಕಾಲುವೆ ನಾರಾಯಣಸ್ವಾಮಿ, ರಕ್ಷಾರಾಮಯ್ಯ, ಎಂ ಶಿವಾನಂದ, ಅಡ್ಡಗಲ್ ಶ್ರೀಧರ್, ಶಿಡ್ಲಘಟ್ಟ ಮುಖಂಡ ರಾಜೀವ್ ಗೌಡ, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಶ್ರೀಧರ್ ಇನ್ನಿತರರು ಹಾಜರಿದ್ದರು. KS Narayanaswamy, E news TV, Chikkaballapur.